ಮಮ್ಮಿ, ಇವತ್ತೇನು ರೆಸಿಪಿ ಮಾಡಾಕತ್ತಿ?
ಇವತ್ತು ನೋಡ್ತಾನೆ ಭಾಳ ಹೆಲ್ದಿ ಆದ ರೆಸಿಪಿ ಇದು. ಏನಪ್ಪ ಅಂತಂತ ಹೇಳಿದ್ರ, ಇವಾಗ ಒಬ್ಬ ಕೆಲವೊಬ್ರಿಗೆ ಆರಾಮ್ ಇರಂಗಿಲ್ಲ, ಅವ್ರಿಗೆ ಡಾಕ್ಟ್ರ್ ಏನಂತ ಹೇಳಿರ್ತಾರ ಅಂದ್ರೆ ಖಾರದ ಏನು ಊಟ ಮಾಡಬೇಡ್ರಿ ಅಂತಂದು ಹೇಳಿರ್ತಾರೆ. ಹಾಲು ಮೊಸರು ಈ ಥರ ಹಿಂಗೆ ಊಟ ಮಾಡ್ರಿ ಅಂತ ಹೇಳ್ತಾರ. ಅವ್ರು ಎಷ್ಟು ದಿನ ಅಂತ ಹಾಲು ಮೊಸರು ಊಟ ಮಾಡ್ತಾರೆ, ಅವ್ರಿಗೆ ಸಾರು ಉಣ್ಣಂಗಾಗಿರ್ತೈತಿ.
ಹೌದು.
ಅದಕ್ಕೆ ಅಂಥವ್ರಿಗೆ ಸಪ್ಪನ್ ಬೇಳೆ ಸಾರು ಅಂತೇಳಿ ನಮ್ಮ ಕಡೆಗೆಲ್ಲ ಮಾಡ್ತೀವಿ. ನಾನಂತ್ರ ಇವಾಗ ಪಪ್ಪಾಗಂತ್ರ ಇವಾಗ ಯಾವಾಗ ಆರಾಮಿರ್ಲಿಲ್ಲ ನೋಡು ಪಪ್ಪಾಗ, ಅವಾಗ್ಲಿಂತ್ರ ಬರೀ ನಾನು ಅದನ್ನ ಮಾಡ್ಕೊಡಕತ್ತೀನಿ. ಅದು ಭಾಳ ಹೆಲ್ದಿನೂ ಹೌದು, ಆ ಬಾಯಿಗೂ ರುಚಿ ಅನಿಸ್ತೈತಿ.
ಹೌದು.
ಹಂಗಾಗಿ ಈಗ ಅದನ್ನ ನಾನು ನಿನಗೆ ಇವಾಗ ರೆಸಿಪಿ ತೋರ್ಸಕತ್ತೀನಿ.
ಹ್ಞೂ.
ಈಗ ಫಸ್ಟ್ ಇವು ಜವಾರಿ ತೊಗರಿ ಬೇಳೆ ಇವನ್ನ ಹಾಕಿನಿ ಇದ್ರೊಳಗೆ.
ಹ್ಞೂ. ಹಾಂ,
ಇವನ್ನ ಒಂದ್ ಎರಡು ನೀರೆಲ್ಲ ತೊಳ್ಕೊಂಬಿಡೋಣ ಫಸ್ಟ್.
ತೊಳ್ಕೊ ಮಮ್ಮಿ.
ಹ್ಞೂ ಈಗ ಎರಡು ನೀರಲ್ಲಿ ತೊಳೆದೆ, ಇದಕ್ಕೆ ಸ್ವಲ್ಪ ನೀರು ಹಾಕಾಕತ್ತೀನಿ.
ತೊಳಿದೆ ಐದನ ಎರಡು ನೀರಿಲೆ. ಹ್ಞೂ.
ಆಮೇಲೆ ಇವು ಜವಾರಿ ತೊಗರಿ ಬೇಳೆ ಅಲ್ಲ, ಇವಕ್ಕೆಲ್ಲ ಇದ್ರೊಳಗೆ ಟಮಾಟಿ ಹಣ್ಣು ಅವನ್ನೆಲ್ಲ ಹಾಕಿದ್ವಿಪ್ಪ ಅಂದ್ರೆ ಅವು ಕಬ್ಬಿ ಇರ್ದಂಗೆ ಆಗ್ಬಿಡ್ತಾವೆ, ಅವು ಲಘು ಕುದಿಯಂಗಿಲ್ಲ.
ಹಾಂ. ಹ್ಞೂ.
ಅದಕ್ಕೆ ಫಸ್ಟ್ ಏನು ಮಾಡೋಣಪ್ಪ ಅಂತ ಹೇಳಿದ್ರೆ ಫಸ್ಟ್ ಬ್ಯಾಳೆ ಕುದಿಸ್ಕೊಳ್ಳೋಣ.
ಹಾಂ.
ಈಗ ಕುದಿಯಕ್ಕೆ ಹಾಕೋಕ್ಕಿಂತ ಮುಂಚೆಗೆ ಅದಕ್ಕೊಳಗೆ ಅದ್ರೊಳಗೆ ಏನೇನು ಹಾಕಣಪ್ಪ ಅಂತ ಹೇಳಿದ್ರೆ ಈಗ ಸ್ವಲ್ಪ ಹ್ಞೂ ಅರ್ಶಿನ ಹಾಕಿದ್ವಿ.
ಒಂದು ಟೀ ಸ್ಪೂನ್ ಅರಿಶಿನ
ಆಮೇಲೆ ಸ್ವಲ್ಪ ಎಣ್ಣೆ ಹಾಕೋಣ, ಒಳ್ಳೆ ಹಾಂ ಒಳ್ಳೆ ಎಣ್ಣೆ.
ಇದ್ರೊಳಗೆ.
ಅಂದ್ರೆ ನಾಲ್ಕೈದು ಸೀಟಿಗೆ ಕುದಿಯುವಂಥ ಬ್ಯಾಳಿನ ಒಂದು ಎರಡು ಮೂರು ಸೀಟಿಗೆ ಕುದ್ದು ಬಿಡ್ತಾವೆ ಇವು.
ಹೌದೇನು?
ಅದಕ್ಕೆ ಈಗ ಇದನ್ನು ಡಕ್ಕನ್ ಹಾಕಿ ಕುದಿಯಕ್ಕೆ ಇಟ್ಬಿಡೋಣ.
ಒಂದು ಮೂರು ನಾಲ್ಕು ಸೀಟಿ, ಮೂರು ನಾಲ್ಕು ಸೀಟಿ ಆದ್ಮೇಲೆ ತಕ್ಕೊಳ್ಳೋಣ ಹೊರಗೆ ಈಗ.
ಹ್ಞೂ
ಮಮ್ಮಿ, ಏನ ಬ್ಯಾಳೆ ಎಲ್ಲ ಕುದ್ವ?
ಹ್ಞೂ ಬ್ಯಾಳೆ ಅಂತ ನೋಡು ಎಷ್ಟು ಮಸ್ತ್ ಕುದ್ದವು ಅದೇನು ಅದೇ ಹಣ್ಣಾದಂಗೆ ಹಾಕಾವ ನೋಡು, ಎಷ್ಟು ಚಲೋ ಕುದ್ದ ಈಗ ಬ್ಯಾಳೆನ.
ಹೌದು ಹೌದು, ಎಲ್ಲ ಮೆತ್ತಗಾಗಿ ಮಸ್ತ್ ಕುದ್ದಾವ. ಹ್ಞೂ.
ಇಲ್ಲಿ ಈಗ ಟಮಾಟೆ ಹಣ್ಣು ತೊಗೊಂಡಿನಿ.
ಹ್ಞೂ.
ಈಗ ಚಲೋ ಹೊತ್ನಾಗ ತೊಳೆಯೋಣ ಟಮಾಟೆ ಹಣ್ಣು ತೊಳೆದು ಕಟ್ ಮಾಡಿ ಅದ್ರಾಗ ಹಾಕೊಳ್ಳೋಣ.
ಹಾಂ, ಕಟ್ ಮಾಡಿ ಈಗ ಇದ್ರೊಳಗೆ ಹಾಕೊಳ್ಳೋದೇನ?
ಹ್ಞೂ
ಆತು, ಮತ್ತೇನೇನು ಹಾಕೊಳ್ಳೋದು ಇದ್ರೊಳಗೆ?
ಆಮೇಲೆ ತೋರಿಸ್ತೇನೆ ನಾನು. ಫಸ್ಟ್ ಟಮಾಟೆ ಕಟ್ ಮಾಡೋಣ.
ಮಮ್ಮಿ, ಈಗ ಇದ್ರೊಳಗೆ ಟಮಾಟೆ ಅಂತೂ ಕಟ್ ಮಾಡ್ಕೊಂಡು ಹಾಕೊಂಡಿ, ಓಕೆ.
ಹ್ಞೂ ಹ್ಞೂ ಅದ್ರೊಳಗೆ ಸ್ವಲ್ಪ ಇನ್ನೊಂದು ಸ್ವಲ್ಪ ರುಚಿ ಜಾಸ್ತಿ ಆಗಕ್ಕೆ ಸ್ವಲ್ಪ ಹುಣಸೆ ಹಣ್ಣು ಹಾಕೊಳ್ಳೋಣ.
ಮತ್ತೆ ಇದ್ರೊಳಗೆ ಏನು ಹಾಕಿ? ಹ್ಞೂ.
ಅಂದ್ರೆ
ಅಲ್ಲ, ಈಗ ಹಾಕಿಲ್ಲ ಆಲ್ ಆಲ್ರೆಡಿ ಅದೇನು ಬೆಳ್ಳುಳ್ಳಿ.
ಟಮಾಟ ಬೆಳ್ಳುಳ್ಳಿನೂ ಹಾಕಿನ ಅದ್ರೊಳಗೆ.
ಹ್ಞೂ.
ಈಗ ಹುಣಸೆ ಹಣ್ಣು ಹಾಕಿದೆ. ಆಮೇಲೆ ಒಂದೆರಡು ಜೀರಿಗೆ ಹಾಕೊಳ್ಳೋಣ.
ಹ್ಞೂ.
ಅದ ಎಷ್ಟು ಜೀರಿಗೆ ಹಾಕೊಳ್ಳೋಣ.
ಜೀರಿಗೆನೂ ಹಾಕು. ಹ್ಞೂ.
ತಡಿ ಒಂದು ನಿಮಿಷ.
ಮತ್ತು ನೆಕ್ಸ್ಟ್
ನೆಕ್ಸ್ಟ್ ರುಚಿ ತಕ್ಕಷ್ಟು ಉಪ್ಪು ಹಾಕೋಣ.
ರುಚಿಗೆ ತಕ್ಕದಷ್ಟು ಉಪ್ಪು.
ಇಷ್ಟು ಉಪ್ಪು ಹಾಕೋಣ. ಆಮೇಲೆ ಸ್ವಲ್ಪ ಕರ್ಬೇವು ಸೊಪ್ಪು ಹಾಕೋಣ.
ಕರ್ಬೇ.
ಕೊತ್ತಂಬರಿ ಇತ್ತಂದ್ರೆ ಕೊತ್ತಂಬರಿ ಹಾಕೋಬೋದು. ಆಮೇಲೆ ಪಾಲಕ್ ಸೊಪ್ಪು, ಹ್ಞೂ ಪಾಲಕ್ ಸೊಪ್ಪು.
ಕೊತ್ತಂಬರಿ ಅಂತೂ ತುಟ್ಟಾಗ್ಯಾವ್ರಿ, ಮೂವತ್ತು ರೂಪಾಯಿಗೆ ಒಂದಂತ.
ಆಮೇಲೆ ಈಗಂತ ಸೊಪ್ಪು ಎಲ್ಲಾನು ತುಟ್ಟದ ಬಿಡು. ನಿನ್ನ ಕೇಳಿದೆ, ಎಲ್ಲವೂ ಹದಿನೈದು ರೂಪಾಯಿ ಒಂದು ಸೀಡು, ಹತ್ತು ರೂಪಾಯಿ ಒಂದು ಸೀಡು ಅನ್ನಕತ್ತಾರ.
ಹೌದು.
ಈಗ ಕರಿಬೇ
ಏ ತಮನ್ನ, ಬೀಳದೇನು ಬೆಕ್ಕಿಗೆ? ಅದು ಹಾಲೈತೆ ನೋಡಲ್ಲಿ ತಮನ್ನ.
ಅದು ಹಾಲು ಕುಡಿವಲ್ತು ಬಿಡ. ಅದ
ಎಲ್ಲದ ಆಕಿ?
ಬಾ. ಅದ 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 ಇದು ನೋಡ್ರಿ, ಇದು ಟಿಂಗೆ ಇದು ಇದ್ರದ್ದು ಇಷ್ಟ ನೋಡ್ರಿ ಇದ್ರ. ಹಾಂ, ಹಾಕೋ ಇದ್ರೊಳಗೆ.
ಈಗ ಇದಕ್ಕೆ ಸ್ವಲ್ಪ ನೀರು ಹಾಕೋಣ.
ಹ್ಞೂ
ನೀರು ಹಾಕಿ ಅವು ಟೊಮೆಟೊ ಹಣ್ಣು ಕುದಿಬೇಕಲ್ಲ, ಇವು ಒಂದೆರಡು ಸೀಟಿ ಮಾಡಿಸ್ಕೊಂಬಿಡೋಣ ಈಗ.
ಹಾಂ, ಆತು ತಗೋ, ಮಾಡಿಸ್ಕೊ. ಈಗ ಇಷ್ಟ ಅಲ್ಲ.
ಹ್ಞೂ
ಆ ಕಾಯ್ ಟಿಂಗು ಅದ ಅದು ಹಾಲು ಕಂಡ್ರೆ ನೋಡ್ರಿ ಓಡ್ತೈತೆ ಅದು. ಅದು ಚಿಕನ್ ಮಟನ್ ಹಾಕ್ರಿ ಜಲ್ದಿ. ಹಂಗೆ ನನಗೆ ಕರಿಲಾರ್ದ ಊಟ ಹಾಕತ್ ಊಟ ಮಾಡಾಕತ್ತೀರಿ ಅಂತಿತ್ರಿ ಅದು. ಮಮ್ಮಿ, ಕರ್ರೆಗೂ ನಮಗೂ ಹೊತ್ತೈತೆ ಬಿಡು ಬೆಕ್ಕ.
ಹ್ಞೂ ಏನು ಹೌದು ಮತ್ತೆ. ಹ್ಞೂ ಇನ್ನೊಂದು ಸೀಟಿ ಆತಂದ್ರೆ ಬಂದ್ ಮಾಡ್ಬಿಡೋಣ.
ಮಮ್ಮಿ, ಇನ್ನೊಂದು ಸ್ವಲ್ಪ ಬ್ಯಾಳಿ ಕುದ್ದಿಲ್ಲ. ಹ್ಞೂ
ಈಗ ಅದು ಸ್ವಲ್ಪ ತಣ್ಣಗಾಗ್ಬೇಕು. ಒಮ್ಮಕ್ಳ ನಾವು ಸೀಟಿ ಅದನ್ನ ಹವಾ ಬಿಟ್ಟು ಸೀಟಿ ಇದನ್ನ ಕುಕ್ಕರ್ ಡಕ್ಕನ್ ಮೇಲೆ ಎತ್ತಿದ್ವಿ ಅಂದ್ರೆ ಬ್ಯಾಳೆ ಬ್ಯಾಳೆ ಹಂಗೆ ಇರ್ತಾವೆ, ಕುದ್ರಂಗಿಲ್ಲ ಟಮಾಟೆ ಹಣ್ಣು.
ಹ್ಞೂ
ಅದಕ್ಕೆ ಈಗ ಏನು ಮಾಡೋಣಪ್ಪ ಅಂತ ಹೇಳಿದ್ರೆ ಅಲ್ಲಿವರೆಗುನ ಈಗ ನಾವು ಮುಲ್ಲಂಗಿ ಪಲ್ಯನ ಪಚಡಿ ಅಲ್ಲಿದ ಪಲ್ಯ ಮಾಡ್ಬಿಡೋಣ ಮುಲ್ಲಂಗಿದ.
ಪಚಡಿ. ಹ್ಞೂ ಹ್ಞೂ ಆತ್ ತಗೋ, ಮಾಡ್ಕೊ.
ಅದಕ್ಕೆ ನಾನು ಒಂದು ಉಳ್ಳಾಗಡ್ಡಿನ ಈ ಥರ ಉದ್ದ ಕಟ್ ಮಾಡೀನಿ. ಆಮೇಲೆ ಎರಡು ಒಂದು ಕೆಂಪು ಮೆಣಸಿನ್ಕಾಯಿ ಬಂದ್ ಮಾಡ್ಬಿಡೋಣ ತಡಿ.
ಮತ್ತು ಅರ್ಧ ಮೂ ಒಂದು ಮೂಲಂಗಿ, ಅದ್ರದ್ದು ಸೊಪ್ಪು.
ಒಂದು ಮುಲ್ಲಂಗಿ ಗಡ್ಡೆ ಅದರದ ಸೊಪ್ಪು. ಈಗ ಅದನ್ನು ಕ್ಲೀನಾಗಿ ತೊಳ್ಕೊಂಡು ನಾನು ಹೆಚ್ಚಿದ್ದೆ. ಈಗ ಇಲ್ಲಿ ಎಣ್ಣೆ ಕಾಯ್ಕಿಟ್ಟೀನಿ. ಫಸ್ಟ್ ಉಳ್ಳಾಗಡ್ಡಿ ಮತ್ತು ಮೆಣಸಿನ್ಕಾಯಿನ ಹಾಕೊಂಬಿಡೋಣ ಈ ಥರ. ಇದು ರೊಟ್ಟಿ ಒಳಗಂತೂ ಭಾಳ ಟೇಸ್ಟ್ ಆಗ್ತೈತೆ ಇದು ಪಲ್ಯ, ಮುಲ್ಲಂಗಿ ಪಲ್ಯ.
ಹೌದು ಹೌದು. ಅದು ಬೇಕು ಕಾಲ ಹಿಡಾಕ ಬರಕತ್ತ ಮಮ್ಮಿ.
ಅದಕ್ಕೆ ತಿನ್ನೋಡಿಗೆ ಇದು ಮಾಡಬಾರ್ದು, ಅದಕ್ಕೆ ಕಲಸ್ಬ್ಯಾಡ್ರಿ, ಕಾಲು ಕಾಲು ಹಿಡಿತದ ಮತ್ತೆ ಹೋಗೋರು ಬರೋರು
ನಾವಾದ್ರೆ ಹಂಗೆ ಕಲ್ಸೋದು. ಮತ್ತೆ ಯಾರಾದ್ರೂ ಹೊಸಾಗ ಬಂದವ್ರಿಗೆ ಅವ್ರಿಗೆ
ಕಾಲು ಹಿಡಿತದ ಮತ್ತೆ ಅದು.
ಹಂಗೆ ಮಾಡಿರ್ತೀನಿ ತಡಿ ಅದಕ್ಕೆ.
ಹ್ಞೂ
ಹಾಂ ಮಮ್ಮಿ, ಮೂಲಂಗಿ ಹಾಕೋಗಿದ್ರೊಳಗೆ ಕೆಂಪಾದು ಪಚಡಿ ಅದು ಸೊಪ್ಪು ಹಾಕೊಳ್ಳೋದು.
ಸೊಪ್ಪುನ ಹಾಕೋಣ. ಹ್ಞೂ ಸ್ವಲ್ಪ ಗ್ಯಾಸ್ ಸಣ್ಣ ಇಡೋಣ.
ಹಾಂ
ಸಣ್ಣ ಇಟ್ಟು ಅದಕ್ಕೆ ಸ್ವಲ್ಪ ರುಚಿ ತಕ್ಕಷ್ಟು ಉಪ್ಪು ಹಾಕೋಣ.
ಹಾಂ, ಉಪ್ಪು ಹಾಕೋ.
ಮೆಣಸಿನ್ಕಾಯಿ ಹಾಕೊಳ್ಳೋರು ಉದ್ದು ಕಟ್ ಮಾಡಿ ಮೆಣಸಿನ್ಕಾಯಿನ ಹಾಕೋಬೋದು, ಇಲ್ಲಾಂದ್ರೆ ಹಸೆ ಖಾರ ಹಾಕೋಬೋದು, ಒಣ ಖಾರ ಹಾಕೋಬೋದು.
ಹ್ಞೂ
ಅವ್ರಿಗೆ ಯಾವ್ದು ಇಷ್ಟ ಆಕತ್ತೆ ಆ ಖಾರನ ಹಾಕೋಬೋದು.
ಆತು ತಗೋ,
ನಾ ಮೆಣಸಿನ್ಕಾಯಿ ಕಟ್ ಮಾಡಿ ಹಾಕೀನಿ. ಈಗ ಸ್ವಲ್ಪ ಒಂದು ಚಿಟಿಗೆಷ್ಟು ಅರಿಶಿನ ಹಾಕೋಣ.
ಕಲಿಸ್ತೀನಿ ಈಗ.
ಹ್ಞೂ ಸುಮ್ಮನೆ ಇದು ಕೊಟ್ಟ ಒಂದು ಹನಿ ನೀರನ್ನು ಮುಟ್ಟಿಸ್ಬಾರ್ದು ಇದಕ್ಕೆ.
ಹೌದು, ನೀರು ಬೀಳ್ತೈತೆ ಆತ.
ನೀರು ಮುಟ್ಟಿಸಿದ್ವಿ ಅಂದ್ರೆ ಅದು ಒಂಥರ ಇದಾಕತ್ತೆ, ಸ್ಮೆಲ್ ಬರ್ತೈತೆ ಅದು ಮುಲ್ಲಂಗಿದು. ನೀವು ನೀರು ಹಾಕ್ಲಿಲ್ದಂಗೆ ಈ ಥರ ಪಲ್ಯ ಮಾಡಿರಿ, ಎಷ್ಟು ರುಚಿ ಆಕತ್ ಗೊತ್ತೇನ್ರಿ ರೊಟ್ಟಿ ಒಳಗೆ, ಅನ್ನದೊಳಗೆ.
ಬೆಕ್ ಬಂತು ನೋಡಿ ಇಲ್ಲಿ ಕಾಲು ಹಿಡಕ್ಕೆ.
ಹ್ಞೂ ನಮ್ಗೆಲ್ಲರಿಗೂ ಈ ಥರ ಮುಲ್ಲಂಗಿ ಪಚಡಿ, ಮುಲ್ಲಂಗಿ ಪಲ್ಯ ಅಂದ್ರೆ ಭಾಳ ಇಷ್ಟ ರೀ. ನಾವು ಭಾಳ ಮಾಡ್ತೀವಿ ಇದನ್ನ ಪಲ್ಯ.
ಆತೇನಾಗಿದ್ ಮೂಲಂಗಿ ಪಲ್ಯ?
ಹ್ಞೂ ಸ್ವಲ್ಪ ಕುದಿಯಾಕ ತಾಟು ಮುಚ್ಚಿ ಇಟ್ಬಿಡೋಣ.
ಮಮ್ಮಿ, ರೆಡಿ ಆತಾ ಮೂಲಂಗಿ ಪಲ್ಯ?
ಹ್ಞೂ ಹ್ಞೂ ಮುಲ್ಲಂಗಿ ಪಲ್ಯ ಅಂತ ರೆಡಿ ಆತು. ಈಗ ಇಲ್ಲಿ ಬ್ಯಾಳಿನೂ ನೋಡಿ, ಇಲ್ಲಿ ಮಸ್ತ್ ಕುದ್ದು ಬಿಟ್ಟಾವು.
ಹ್ಞೂ
ಈಗ ಇದನ್ನ
ಮೂಲಂಗಿ ಪಲ್ಯ ಅಂತ ರೆಡಿ ಆತ್ರಿ. ಈಗ ಬ್ಯಾಳಿ ಪಲ್ಯ, ಬ್ಯಾಳಿ ಸಾರು ಕುದ್ದೈತಿ.
ಹ್ಞೂ ಇದನ್ನ ಮಸ್ತ್ ಬಿಡೋಣ ಈ ಥರ.
ಹಾಂ, ಮಸ್ತು ಮಸ್ತು.
ಮಮ್ಮಿ ಸಾರು ಇದನ್ನೆಲ್ಲ ಮಸ್ತ್ ಮಸ್ಕೊಂಡಿ.
ಹ್ಞೂ ಮಸ್ಕೊಂದಿನ ಈಗ ಒಗ್ಗರಣೆ ಕೊಡಕ್ಕೆ ಒಂದು ಗುಂಡಿ ಒಳಗೆ ಎಣ್ಣೆ ಕಾಯಕಿಟ್ಟೀನಿ.
ಇದೇನು? ಹ್ಞೂ
ಈಗ ಅದಕ್ಕೆ ಜೀರಿಗೆ ಹಾಕೊಂಡಿನಿ ಸ್ವಲ್ಪ, ಆಮೇಲೆ
ಹ್ಞೂ ಜೀರಿಗೆ ಅನ್ನಕತ್ತು. ಈಗ ಅದ್ರೊಳಗೆ ಇದು ಹಾಕೊಂಡು ಚಟ್ಪಟತ ಕರ್ಬೇ ಮತ್ತು ಇದೇನ ಇದೇನು ಹೆಸರ ಗೊತ್ತಾವ ಮಮ್ಮಿ?
ಸಾಸಿವೆ,
ಇದೇನ ಲಗುನ ಲಗುನ
ಬೆಳ್ಳುಳ್ಳಿ ಮತ್ತು ಕರಿಬೇವು.
ವಾ, ನನ್ನ ಕೈಗೆಲ್ಲ ಸಿಡ್ಯಾಕತ್ತಿ ಮಮ್ಮಿ ಎಣ್ಣಿ.
ಇದು ಸ್ವಲ್ಪ ದೂರ ಇಡಿ ಅದನ್ನ.
ಇಲ್ಲ, ಹಿಂಗ ಹಿಡಿಬೇಕದು.
ಹ್ಞೂ ಅದೊಂಚೂರು ಕೆಂಪಾದ್ಮೇಲೆ
ಅಯ್ಯೋ ನೋಡಿಲ್ಲಿ ಕೆಂಪಾದವು ಮತ್ತು.
ಇದನ್ನ ಸಾರು ಅದ್ರಕ್ಕೆ ಹಾಕಿ ನಿಮಗೆ ಎಷ್ಟು ಭಾಳ ಇದು ನೀರು ಆಗ್ಬಾರ್ದು, ಮಂದಿಗೆ ಅಷ್ಟೇ ಬಿಟ್ಬಿಡ್ಬೇಕು, ಇನ್ನೂ ಟೇಸ್ಟ್ ಆಕತಿ.
ಹ್ಞೂ ಹಾಂ ಹಾಂ ಲಗುನ ಹಾಕದ್ ನೋಡಲ್ಲಿ ಒತ್ತಾಕತೈತಿ ಡಬ್ರಿ. ಈಗ ನೋಡ್ರಿ, ಇದ್ರೊಳಗೆ ಸಾರು ಇದ್ರೊಳಗೆ ಹಾಕಿದ್ವಿ, ರೆಡಿ ಆತಿಲ್ಲ ಮಮ್ಮಿ ಈಗ ಅದು?
ಹ್ಞೂ ಇದು ಒಂದು ಕುದಿ ಕುದಿಸ್ಕೊಂಡಿಪ್ಪ ಅಂದ್ರೆ ಸಪ್ಪನ್ ಬೇಳೆ ಸಾರು ರೆಡಿ ಆತು ನೋಡು.
ಮಮ್ಮಿ ಮಮ್ಮಿ ಸಾರು ರೆಡಿ ಆತಾ?
ಹಾಂ, ಸಾರು ರೆಡಿ ಆಯ್ತು, ಮುಲ್ಲಂಗಿ ಪಲ್ಯ ರೆಡಿ ಆತು.
ಹೌದು, ಟೇಸ್ಟ್ ಅಂತೂ ಭಾರಿ ಆಗಿರ್ತೈತಿ. ಮಮ್ಮಿ ಮಮ್ಮಿ ನೀ ಮಾಡಿದ ಸಾರಂತೂ ಟೇಸ್ಟ್ ಆಗೇ ಇರ್ತೈತಿ.
ಘಮ ಘಮ ಅನ್ನಕತ್ತೈತೆ ನೋಡು.
ಒಂದ್ಸಲ ಟೇಸ್ಟ್ ನೋಡ.
ಟೇಸ್ಟ್ ನೋಡೋದು ಬೇಡ, ಆಮೇಲೆ ಊಟ ಮಾಡೋ ಮುಂದೆ ಅದ ಟೇಸ್ಟ್ ಅಂತ ಆಗೇ ಇರ್ತೈತೆ.
ಹ್ಞೂ
ಅದಕ್ಕೆ ಉಪ್ಪು ಖಾರ ಖಾರ ಒಂದು ಬಿಟ್ಟು ಉಳ್ಕಿದ್ದೆಲ್ಲ ಹಾಕಿವಲ್ಲ, ಚಲೋ ಆಗಿರ್ತೈತಿ.
ಹೌದು.
ಬೇಕಂದ್ರ ಅವ್ರಿಗೆ ಈಗೇನು ಖಾರ ತಿನ್ನಂಗಿಲ್ಲಲ್ಲ, ಅವರಿಗೆ ಈ ಸಪ್ಪನ್ ಬೇಳೆ ಸಾರು ಕೊಟ್ಟು ಅಕಸ್ಮಾತ್ ನಿಮ್ಗೆ ಏನಾದ್ರೂ ಇದು ಮತ್ತಷ್ಟು ಟೇಸ್ಟ್ ಆಗ್ಬೇಕಪ್ಪ ಅಂತಂದು ಹೇಳಿದ್ರೆ ಇವು ಇರ್ತವಲ್ಲ ಬಳಕದ ಮೆಣಸಿನ್ಕಾಯಿ, ಅವು ಇದ್ರ ಜೋಡಿ ಕರ್ಕೊಂಡು ತಿಂದಿಪ್ಪ ಅಂದ್ರೆ ಇನ್ನೂ ಟೇಸ್ಟ್ ಆಗ್ತೈತಿ, ಮಸ್ತ್ ಆಕ ಬಾಬು.
ಹ್ಞೂ ಹೌದು.
ಸೊ ಇವತ್ತಿನ ಈ ರೆಸಿಪಿ ನಿಮ್ಮೆಲ್ಲರಿಗೂ ಇಷ್ಟ ಆಗತ್ತೆ ಅಂತ ಅನ್ಕೊಂತೀನಿ ರೀ ನಾನು. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿರಿ. ಹೊಸದಾಗೆಲ್ಲ ಯಾರು ನಮ್ಮ ಚಾನಲ್ ನೋಡಕತ್ತೀರಿ ಸಬ್ಸ್ಕ್ರೈಬ್ ಮಾಡಿರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ವ್ಲಾಗ್ ಮತ್ತು ರೆಸಿಪಿಯೊಂದಿಗೆ. ಜೈ ಭಾರತ್, ಜೈ ಕರ್ನಾಟಕ.
Okay, take care, bye.